ಸುಮನಸವಂದಿತ ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮಮಯೇ ಮುನಿಗಣವಂದಿತ ಮೋಕ್ಷಪ್ರದಾಯಿನಿ ಮಂಜುಳಭಾಷಿಣಿ ವೇದನುತೆ ಪಂಕಜವಾಸಿನಿ ದೇವಸುಪೂಜಿತ ಸದ್ಗುಣವರ್ಷಿಣಿ ಶಾಂತಿಯುತೆ. ಜಯ ಜಯ ಹೇ ಮಧುಸೂದನ ಕಾಮಿನಿ ಆದಿಲಕ್ಷ್ಮಿ ಸದಾ ಪಾಲಯ ಮಾಂ. ಐ ಕಲಿಕಲ್ಮಶ ನಾಶರಿಕಾ.
ಎಸ್ ಎಸ್ ಕೆ ಮಿತ್ರ ಮಂಡಳಿ ವಿದ್ಯಾನಗರ ಈ ಒಂದು ಸಂಸ್ಥೆಯು ಎರಡು ಸಾವಿರದ ಹದಿನೈದರಲ್ಲಿ ಸ್ಥಾಪನೆಗೊಂಡು ಈ ಒಂದು ಕಾ ಸಂಸ್ಥೆಯಿಂದ ಜಾಗೃತ ದೇವಿ ಅಂಬಾಭವಾನಿ ದೇವಿ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಧಾರ್ಮಿಕ ಕಾರ್ಯಕ್ರಮಗಳನ್ನು ನೆರವೇರಿಸುವಂತಹ ಜವಾಬ್ದಾರಿ ಮಿತ್ರ ಮಂಡಳಿ ಅತ್ಯಂತ ಜವಾಬ್ದಾರಿಯಿಂದ ಮಾಡ್ತಾ ಬಂದಿದೆ. ಅದೇ ರೀತಿ ಈ ಒಂದು ತಂಡದಲ್ಲಿ ಇರ್ತಕ್ಕಂಥ ಸರ್ವ ಸದಸ್ಯರ ಒಗ್ಗಟ್ಟು, ಆಮೇಲೆ ಸರ್ವ ಸದಸ್ಯರ ಒಂದು ಸತತ ಪರಿಶ್ರಮದಿಂದ ಇನ್ನೂ ಹೆಚ್ಚಿನ ಒಂದು ಕಾರ್ಯಕ್ರಮವನ್ನು ಬೆಳೆಸಬೇಕನ್ನುವಂತಹ ಉದ್ದೇಶದಿಂದ ಧರ್ಮ ಕಾರ್ಯವನ್ನು ಮಾಡೋಣ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಸಾಮೂಹಿಕ ಉಪನಯನ ಕಾರ್ಯಕ್ರಮವನ್ನು ಮಾಡಿಕೊಳ್ಳುವಂತಹ ಒಂದು ಯೋಜನೆಯನ್ನ ಹಮ್ಮಿಕೊಂಡು ಕಳೆದ ಎರಡು ಸಾವಿರದ ಇಪ್ಪತ್ತ ಎರಡನೇ ಸಾಲಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ನೆರವೇರಿಸಿದ್ದು ತಮಗೆಲ್ಲರಿಗೂ ಗೊತ್ತಿದ್ದಂತಹ ವಿಚಾರ. ಕಳೆದ ಸರಿ ಮಾಡಿರುವಂತಹ ಸಂದರ್ಭದಲ್ಲಿ ಅರವತ್ತೊಂದು ಮಕ್ಕಳ ಉಪನಯನ ಕಾರ್ಯಕ್ರಮ ಈ ಒಂದು ಇದೇ ಸ್ಥಳದಲ್ಲಿ ನಡೆದಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ವಟುಗಳ ತಾಯಿ ತಂದೆಯು ಸಹಿತ ಆ ಒಂದು ಕಾರ್ಯಕ್ರಮದಲ್ಲಿ ಅವರೊಂದಿಗೆ ಕೂತು ಆ ಪೂಜೆಯಲ್ಲಿ ಪಾಲ್ಗೊಳ್ಳುವಂತಹ ಒಂದು ವ್ಯವಸ್ಥೆ ಕೂಡ ಈ ಒಂದು ತಂಡದಿಂದ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನೆರವೇರಿದ್ದು ಸಾಕಷ್ಟು ಜನರ ಒಂದು ಶ್ಲಾಘನೆಗೆ ಪಾತ್ರವಾಗಿರ್ತಕ್ಕಂಥದ್ದು ನಿಜವಾಗಿಯೂ ಸಹಿತ ನಮ್ಗೆ ಬಹಳ ಒಂದು ಸಂತೋಷ ಅನಿಸ್ತಾ ಇದೆ.
ಎಷ್ಟು ಎಷ್ಟು ವಟುಗಳು ಈ ಸತಿ ಮಾ ಎಷ್ಟು ನಮ್ಮ ವಟುಗಳನ್ನು ನೀವು ಮಾಡ್ತಾ ಇದ್ದೀರಿ?
ಈ ಸಲ ನೆರವೇರುವಂತಹ ಕಾರ್ಯಕ್ರಮ ಬರಲಿರುವ ಫೆಬ್ರವರಿ ಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ದಿನ ಈ ಒಂದು ಕಾರ್ಯಕ್ರಮದ ಒಂದು ಮುಹೂರ್ತ ಇರುವುದರಿಂದ ಈ ಸಂದರ್ಭದಲ್ಲಿ ಒಂದು ನೂರ ಹದಿಮೂರು ಮಕ್ಕಳ ಹೆಸರುಗಳು ನೋಂದಾವಣೆಯಾಗಿ ಒಂದು ನೂರ ಮೂರು ಒಂದು ನೂರ ಹದಿಮೂರು ಮಕ್ಕಳ ತಾಯಿ ತಂದೆ ಅವರ ಜೊತೆಯಲ್ಲಿ ಕುಳಿತು ಅವರವರ ಮಕ್ಕಳ ಒಂದು ಉಪನಯನ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತಹ ವ್ಯವಸ್ಥೆ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಮಾಡಲಾಗಿದೆ.
ಅತಿಥಿಗಳು ಯಾರ್ಯಾರು?
ಮುಖ್ಯ ಅತಿಥಿಗಳಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಈ ಭಾಗದ ಜನಪ್ರಿಯ ಶಾಸಕರಾದಂತಹ ಮಹೇಶ್ ಅಣ್ಣ ಟಂಗಿನಕಾಯಿ ಅವರು ಹಾಗೂ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂತಹ ಪರಮ ಪೂಜ್ಯ ಸದಾಶಿವಾನಂದ ಮಹಾಸ್ವಾಮೀಜಿಗಳು ಗದಗ ಶಿವಾನಂದ ಮಠದಿಂದ ಆಗಮಿಸಲಿದ್ದಾರೆ. ಅದೇ ರೀತಿ ಇನ್ನು ಹಲವಾರು ಗಣ್ಯ ಮಾನ್ಯರು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮದಲ್ಲಿ ಈ ಭಾಗದ ಎಸ್ ಎಸ್ ಕೆ ಸಮಾಜದ ಅಧ್ಯಕ್ಷರಾದಂತಹ ಪರಶುರಾಮ್ ಸಹ ಹಬೀಬ್ರವರು, ಎನ್ ಆರ್ ಹಬೀಬ್ರವರು ಹಾಗೂ ಈ ಭಾಗದಲ್ಲಿ ಇರ್ತಕ್ಕಂತಹ ಎಲ್ಲ ಪಂಚ ಪ್ರಮುಖರು ಹಾಗೂ ಮಹಿಳಾ ತಾಯಂದಿರು ಹಾಗೂ ಇಲ್ಲಿನ ಸಮಸ್ತ ಸಮಾಜದ ಬಂಧುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಸಾಕ್ಷಿಯಾಗಲಿದ್ದಾರೆ.
ಎಷ್ಟು ಜನ ಸೇರುವ ನಿರೀಕ್ಷೆ ಇದೆ?
ಈ ಕಾರ್ಯಕ್ರಮದಲ್ಲಿ ಸರಿ ಸುಮಾರು ಎಂಟರಿಂದ ಒಂದು ಹತ್ತು ಸಾವಿರ ಜನ ಸೇರುವಂತಹ ನಿರೀಕ್ಷೆ ಕೂಡ ಇದೆ. ನನ್ನ ಹೆಸರು ನಾಗರಾಜ್ ಪಟ್ಟಣ್.
ಬೇರೆ ಕಡೆ ನಮ್ಮ ಸಿಸ್ಟಮ್ಯಾಟಿಕ್ ಉಪನಯನ ಮತ್ತು ನಮ್ಮದು ಹಿಂದೂ ಸನಾತನ ಧರ್ಮದಲ್ಲಿ ಏನು ಯಾವ ಥರ ಪದ್ಧತಿ ಏನಿದೆ ನಾವು ಆ ಥರ ಎಲ್ಲ ಪದ್ಧತಿ ಪ್ರಕಾರ ಮಾಡ್ತೇವೆ ಇಲ್ಲಿ. ಆಮೇಲೆ ಆ, ಮಕ್ಕಳಿಗೆ ಹರೊಂದು ಒಟ್ಟುಗೆ ಅವ್ರಿಗವ್ರು ಒಂದು ಸಪ್ರೇಟ್ ಇದು ಮಾಡಿ ಓಂ ಕುಂಡ ಮಾಡಿಸಿ ಅವ್ರು ಸಪ್ರೇಟ್ ಕುಂದಿರಿಸಿ ಮಾಡ್ತೇವೆ ನಾವು. ಈಗ ನಾವು ಸತತ ಈಗ ಎರಡನೇ ಬಾರಿ ಇದು ಒಂದು ಮೂರು ವರ್ಷ ಕೆಳಗಡೆ ಮಾಡಿದ್ದೀವಿ. ಈಗ ಸೆಕೆಂಡ್ ಟೈಮ್, ಫಸ್ಟ್ ಟೈಮ್ ನಮ್ಮದು ಯಶಸ್ವಿ ಆಗಿದೆ, ಕಾರ್ಯಕ್ರಮ ಚೆನ್ನಾಗಿದೆ ಇವ್ರದ್ದು ಅಂತ ಹೇಳಿ ಈ ಸರ್ತ ನಮಗೂ ಅದು ಒಂದು ಖುಷಿ ಇದರಲ್ಲಿ ನಾವು ಮಾಡಕ್ಕೆ ಭಾಳ ಇದಾಗ್ತದೆ. ನನ್ನ ಹೆಸರು ಸುನಿಲ್ ಜಿತ್ರಿ, ಇಲ್ಲಿ ಅಧ್ಯಕ್ಷರು, ನಾನು ಅಧ್ಯಕ್ಷ, ಆಮ್ಯಾಗ ಸಂಚಾಲಕ, ಉಪನಯನ ಸಮಿತಿ ಅಧ್ಯಕ್ಷ ಸಂಚಾಲಕ.
ಈ ಉಪನಯನ ಸತತ ಇದು ಮಿತ್ರ ಮಂಡಳ ವಿದ್ಯಾನಗರ ಜವಳಿ ಗಾರ್ಡನ್ನಲ್ಲಿ ಎರಡನೇ ಸಲ ಆಗ್ತಾ ಇರೋದು. ಮೊದಲನೇ ಸಲ ಅರವತ್ತೊಂದು ವಟುಗಳನ್ನು ಉಪನಯನ ಮಾಡಿದ್ವಿ. ಇದು ಎರಡನೇ ಸಲ ಒಂದೂರ ಎಂಟು ಉಪನಯನ ಹಮ್ಮಿಕೊಂಡಿದ್ದೀವಿ. ಈ ಉಪನಯನದ ವಿಶೇಷತೆ ಏನಂದ್ರೆ, ವಟುಗಳಿಗೆ ಮತ್ತು ಅವರ ಪಾಲಕರಿಗೆ ನಾನು ಸಾರ್ವಜನಿಕಾಗಿ ಮಾಡ್ತಾ ಇದ್ದೀನಿ ಅಂತ ಅನಿಸಬಾರ್ದು. ನಾನು ಹಾಗಾಗಿ ಅವ್ರು ಸ್ವಂತ ಮನೆಯಲ್ಲಿ ಮಾಡ್ತಾ ಇದ್ದಾರೆ, ಸ್ವಂತ ಇದರಿಂದ ಮಾಡ್ತಾ ಇದ್ದಾರೆ ಅಂತ ಹಮ್ ಹಂಗ ಆಗ್ಬೇಕಂತ ಆ ಥರ ನಾವು ಹಮ್ಮಿಕೊಂಡಿದ್ದೀವಿ. ಅಂದ್ರೆ ಒಂದು ಅವ್ರಿಗೆ ಪರ್ಸನಲ್ ಆಗಿ ಹೋಮ್ ಕುಂಡ, ಅವ್ರಿಗೆ ಪರ್ಸನಲ್ ಆಗಿ ಅವರು ಒಂದು ಒಬ್ಬೊಬ್ಬರಿಗೆ ಒಂದೊಂದು ಬ್ರಾಹ್ಮಣನನ್ನು ನಂಬಿಸಿರ್ತೀವಿ. ಮತ್ತು ಒಂದನೇ ದಿವಸ ಮೊದಲು ಅವ್ರಿಗೆ ಒಂದು ಚೌಳು ಹೋಮ ಅಂತೇಳಿ ಮಾಡ್ತೀವಿ, ಮತ್ತು ಗಣಪತಿ ಹೋಮ ಮಾಡ್ತೀವಿ. ಆ ಥರ ಕಾರ್ಯಕ್ರಮ ಇರ್ತಾವೆ. ಕೇಶ ಮುಂಡಣೆ ಮತ್ತು ಅವ್ರಿಗೆ ಒಟ್ಟುಗಳಿಗೆ ಸರ್ವ ಬೋಧನೆ, ಗಾಯತ್ರಿ ಮಂತ್ರಗಳನ್ನು ಪಠಣೆ ಮಾಡುವಂಥದ್ದೆಲ್ಲ ಏನು ಕಾರ್ಯಕ್ರಮ ಇರುತ್ತಲ್ಲ, ಅದೆಲ್ಲ ಅಚ್ಚುಕಟ್ಟಾಗಿ ಮಾಡ್ತಾ ಇರ್ತೇವೆ. ನನ್ನ ಹೆಸರು ವಿಕ್ರಮ್ ಬಾಕ್ರೆ, ಮಿತ್ರ ಮಂಡಳ ಸದಸ್ಯ ನಾನು.